ನಮಸ್ಕಾರ, ನನ್ನ ಹೆಸರು ಲೇಖಾ ಶಶಿಧರ್ ಅಂತ. ನಾವು ಬೆಂಗಳೂರಿಂದ ಬಂದಿದ್ದೀವಿ. ನಾವು ಹೀಗೆ ವಿಡಿಯೋ ನೋಡ್ತಾ ಇದ್ವಿ ಯೂಟ್ಯೂಬಲ್ಲಿ ಗುರುಗಳದ್ದು. ಸರಿ, ನಮ್ಮದು 6 ವರ್ಷ ಆಗಿತ್ತು ಮದುವೆ ಆಗಿ, ಇನ್ನೂ ಮಕ್ಕಳಾಗಿರಲಿಲ್ಲ. ಸರಿ, ಗುರುಗಳ ಹತ್ರ ತೋರಿಸೋಣ ಅಂತ ಅಂದ್ಬಿಟ್ಟು ಅಪಾಯಿಂಟ್ಮೆಂಟ್ ತೊಗೊಂಡು ಬಂದಿದ್ವಿ. ಆಗ ಗೊತ್ತಾಗಿದ್ದೇನೆಂದರೆ ಗರ್ಭಕೋಶದಲ್ಲಿ ಪ್ರಾಬ್ಲಮ್ ಇದೆ ಮತ್ತು ಕಿಡ್ನಿಲಿ ಸ್ವಲ್ಪ ಪ್ರಾಬ್ಲಮ್ ಇದೆ ಅಂತ ಗೊತ್ತಾಯಿತು. ಮತ್ತು ಅವರು ಟ್ರೀಟ್ಮೆಂಟ್ ಕೊಟ್ಟರು, ಔಷಧಿಗಳನ್ನೆಲ್ಲ ಕೊಟ್ಟರು. ಅದನ್ನೆಲ್ಲ ತಗೊಳ್ತಾ ಬಂದ್ವಿ. ಈಗ 4ನೇ ತಿಂಗಳು ಇವತ್ತು ಬಂದಿದ್ದೀವಿ. ಹೊಸ್ದಾಗಿ ರಿಪೋರ್ಟ್ ಮಾಡಿಸಿದಾಗ ಗರ್ಭಕೋಶದ ಪ್ರಾಬ್ಲಮ್ ಕೂಡ ಚೆನ್ನಾಗಾಗಿದೆ, ಮತ್ತು ಪ್ರಾಬ್ಲಮ್ ಎಲ್ಲ ಹೋಗಿದೆ, ಮತ್ತು kidney problem ಸಮಸ್ಯೆ ಕೂಡ ನಿವಾರಣೆ ಆಗಿದೆ. ತುಂಬ ಅಂದರೆ ತುಂಬಾ ಖುಷಿಯಾಗಿದೆ ಇವು ಗುರುಗಳ ಹತ್ರ ತೋರಿಸ್ಕೊಂಡು. ಮತ್ತು ಎಲ್ಲರಿಗೂ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಏನೇ ತೊಂದರೆ ಆದರೂ ಹೆದರ್ಕೋಬೇಡಿ, ಗುರುಗಳ ಹತ್ರ ಬನ್ನಿ, ತುಂಬ ಚೆನ್ನಾಗಿ ನೋಡ್ತಾರೆ.